Fam, good evening. ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಬಾಸ್ ಬಗ್ಗೆ ಏನೇನೋ ಸುದ್ದಿ ಬರ್ತಿದೆ, ಕೊಲೆ ಮಾಡಿದ್ದಾರೆ, ಮಾಡಿಸಿದ್ದಾರೆ, ಹಾಗೆ ಹೀಗೆ ಅಂತ ಮೀಡಿಯಾದವರು ಅಪಪ್ರಚಾರ ಮಾಡ್ತಿದ್ದಾರೆ. ಮೀಡಿಯಾದವ್ರಿಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತ ಅಂದರೆ, ನಮ್ಮ ಬಾಸೇ ಕೊಲೆ ಮಾಡಿದ್ದಾರೆ, ಮಾಡಿಸಿದ್ದಾರೆ ಅಂತ ಇನ್ನೂ ಸಾಕ್ಷ್ಯ ಸಿಕ್ಕಿಲ್ಲ. ಸಾಕ್ಷ್ಯ ಸಿಗೋವರೆಗೂ ತಾಳ್ಮೆಯಿಂದ ಕಾಯಿರ್ರಿ. ಅದು ಬಿಟ್ಟು ನಿಮ್ಮ ನಿಮ್ಮ ಟಿ ಆರ್ ಪಿಗಳಿಗೋಸ್ಕರ ಒಂದಕ್ಕೆ ನೂರಾರು ಮಸಾಲೆ ಸೇರಿಸಿ ಜನಗಳಿಗೆ ಅಪಪ್ರಚಾರ ಏನಕ್ಕೆ ಮಾಡ್ತೀರಾ? ಈ ತರ ಕಚಡ ಕೆಲಸ ಏನಕ್ಕೆ ಮಾಡ್ತೀರಾ? ಸತ್ಯ ಒಂದಲ್ಲ ಒಂದಿನ ಗೊತ್ತಾಗೇ ಆಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರ್ರಿ, ಆಯ್ತಾ? ಹಾಗೆ ಎಲ್ಲಾ ಅಭಿಮಾನಿಗಳು ತುಂಬ ಹೃದಯದ ಧನ್ಯವಾದಗಳು. ಏನಕ್ಕೆ ಅಂತಂದ್ರೆ, ನಮ್ಮ ಬಾಸ್ ಏನೇ ಕಷ್ಟದಲ್ಲಿದ್ರು ಅದಕ್ಕೆ ನೀವು ಬೆನ್ನೆಲುಬಾಗಿ ನಿಂತು ಅವ್ರಿಗೆ ರಕ್ಷಿಸ್ತೀರಾ. ಹಾಗೆ ಬಾಸ್, ಇದಂತ ನೆನಪಲ್ಲಿ ಇಟ್ಕೊಳ್ಳಿ, ಏಟರ್ಸ್ ಏನಾದ್ರೂ ಹೇಳ್ಕೊಳ್ಳಿ ನಿಮ್ ಬಗ್ಗೆ, ನೀವು ಒಳ್ಳೆಯವರಲ್ಲ ಕೆಟ್ಟವರು ಹಾಗೆ ಹೀಗೆ ಅಂತ, ನೀವೇನು ಅಂತ ನಮ್ಗೆ ಗೊತ್ತು. ನೀವು ಕೋಪದಲ್ಲಿ ಒಂದ್ ಮಾತು ಬೈದ್ಬಿಡ್ಬೋದು, ಆದ್ರೆ ನಿಮ್ಮ ಮನ್ಸು ತುಂಬಾ ಮಗುವಿನಂಥದ್ದು. ಕೊಲೆ ಮಾಡಿಸೋಷ್ಟು ಕ್ರೂರ ಮನ್ಸು ನಿಮ್ದಲ್ಲ. ಹಾಗೆ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ನಿಮ್ಮೇಲಿರೋ ಅಭಿಮಾನ ಮಣ್ಣಲ್ಲಿ ಮಣ್ಣಾಗೋವರೆಗೂ ಆ ಪ್ರೀತಿ ಅಭಿಮಾನ ಇದ್ದೇ ಇರುತ್ತೆ. ಅವ್ರ ಹಂಗಂದ್ರು ಇವ್ರ ಹಿಂಗಂದ್ರು ಅಂತ ಅಭಿಮಾನ ಪ್ರೀತಿ ಯಾವತ್ತಿಗೂ ಕಮ್ಮಿ ಆಗಲ್ಲ. ಜೈ D boss, love you boss, love you.
Sir ಹೇಳಿ ಸರ್. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಈಗ ಮಂಡ್ಯದಲ್ಲಿ ದರ್ಶನ್ನ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಈಗ ಅವ್ರ ಕಡೆ ಹೋಗ್ತಿದ್ದೀನಿ, ಏನಂತಾರೆ ಕೇಳಿಸ್ಕೊಳ್ಳಿ. ಓಕೆ, ಯಾವ್ದ್ರಿಂದ ಯಾ ಜೆ ಡಿ ಎಸ್ ಯಾವ್ದು? ಅದು ಎಷ್ಟೆಷ್ಟು ಕೊಟ್ರು? ಐದೈದು ಕೊಟ್ರಾ? ನೂರೈವತ್ತು ರೂಪಾಯಿ ಅಷ್ಟೇಯಾ? ನೂರೈವತ್ತು ರೂಪಾಯಿ ಅಷ್ಟೇಯಾ? ಐದೈದು ರೂಪಾಯಿ ಅಂದ್ರಂತಲ್ಲ.
ಇರೋದನ್ನ ಹೇಳಿ, ಇರೋದನ್ನ ಹೇಳಿ.
ಸತ್ಯಾಂಶ ಹೇಳ್ತಾ ಇದ್ದಾರೆ.
ಸತ್ಯಾಂಶ ಅಂದ್ರೆ ಸರ್, ಇವಾಗ ಯಾರಾದ್ರೂ ಮಾಧ್ಯಮದವರು ನಾನು ನನ್ನ ಕಣ್ಣಾರೆ ನೋಡಿದೀನಿ ದರ್ಶನ್ ಅವರು ಹೊಡೆದಿರೋದು ಅಂತ ಬಂದ್ಬಿಟ್ಟು ಹೇಳ್ತಿದಾರ? ಇಲ್ಲ. ಯಾರಾದ್ರೂ ನೋಡಿದಾರ? ಇಲ್ಲ ಸರ್. ಒಂದಂತೂ ಸತ್ಯ ಸರ್, ಅವ್ರ ಮೇಲಿರೋ ಅಭಿಮಾನನ ಅಳ್ಸಕ್ಕಾಗಲ್ಲ. ಅವತ್ತು ಶ್ರೀರಾಮನ್ಗೆ ಏನು ಪರಮಭಕ್ತ ಆಂಜನೇಯ ಒಬ್ಬ ಇದೆ, ಇವತ್ತು ಕೋಟ್ಯಾಂತರ ಜನ ಆಂಜನೇಯ ಇದ್ದೀವಿ ಸರ್. ದೇವ್ರು ಇವತ್ತು ನಮ್ಮ ದೇವರು ವನವಾಸಕ್ಕೆ ಹೋಗಿ ಅಂತ ಅಂತ ದೇವ್ರಿಗೆ ವನವಾಸ ತಪ್ಪಿದ್ದಲ್ಲ ಸರ್. ತಪ್ಪು ಮಾಡಿ ವನವಾಸಕ್ಕೆ ಹೋಗಿಲ್ಲ, ಟೈಮ್ ಬಂದಿತ್ತು ಅಂತ ವನವಾಸಕ್ಕೆ ಹೋಗಿದ್ರು ಆ ಶ್ರೀರಾಮ. ಇವತ್ತು ನಮ್ಮ ಬಾಸ್ ತಪ್ಪು ಮಾಡಿದ್ರೆ ಗೊತ್ತಿಲ್ಲ, ಒಂದು ವನವಾಸ ಅಂತ ಬಂದಿದೆ, ಅದನ್ನ ಕಳ್ಕೊಂಡ್ ಬಂದ್ರು ಅವ್ರ ದೇವ್ರ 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 ದೇವ್ರನೇ ಸರ್. ಯಾಕಂದ್ರೆ ಬದಲಾಗುವ ಅಭಿಮಾನ ಅಲ್ಲ ಇಲ್ಲಿ, ಬದಲಾ ಬದಲಾಯಿಸುವಂತ ಅಭಿಮಾನಿಗಳಿಲ್ಲ ನಮ್ಮ ಬಾಸ್ಗೆ. ಬದುಕಿದ ಬರೀ ಸಾಯೋರ್ಗು ಇರೋ ಅಭಿಮಾನ ಅಲ್ಲ ಸರ್, ಸತ್ತ ಮೇಲೂ ನಮ್ಮ ನಮ್ಮ ದೇಹನ ಸುಟ್ರು ಆ ಅಭಿಮಾನ ಯಾವತ್ತೂ ಸಾಯಲ್ಲ ಸರ್.
ವರದನ್ ಅವರು ಹೇಳ್ತಾ ಇದ್ದಾರೆ, ಒಂದು ದರ್ಶನ್ ಅವರು, ಅವ್ರ ವ್ಯಕ್ತಿತ್ವ, ಅವ್ರು ಮಾಡಿರೋ ಸಮಾಜ ಸೇವೆ, ಅವುಗಳ ಬಗ್ಗೆ ಪ್ರಚಾರ ತುಂಬಾ ತುಂಬಾ ಬೇರೆ ರೀತಿ ಆಗ್ತಾ ಇದೆ. ನ್ಯಾಯ ಸತ್ಯ ಇದಕ್ಕೆ ಕಾನೂನು ಬಿಡಿ ಅಂತ ಹೇಳ್ತಾ ಇದ್ದಾರೆ. ಒಪ್ಕೊಳ್ಳೋಣ. ಈಗ ನಾವು ದರ್ಶನ್ ಅವರಿಂದ ನೀವು ಅವ್ರನ್ನ ಎಷ್ಟು ಅಭಿಮಾನ ಸಿಕ್ಕಿದ್ದೀರಿ, ಅವರಿಂದ ಏನಾದ್ರು ಬದಲಾವಣೆ ಇನ್ ಮುಂದೆ ಬಯಸ್ತೀರಾ?
ಬಾಸ್ ಕೂದ್ಲು ಸಮ ಅಷ್ಟೇ, ಬಾಸ್ ರೋಮು ಸಮ ಅಷ್ಟೇ. ಯಾರೇನೇ ಅನ್ಲಿ ನಮ್ ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಅವ್ರು ಏನೇ ಮಾಡಿದ್ರು ಅಷ್ಟೇ, ಅವ್ರು ಒಳ್ಳೇದ್ ಮಾಡಿದ್ರು ಅಷ್ಟೇ, ಕೆಟ್ಟದ್ ಮಾಡಿದ್ರು ಅಷ್ಟೇ, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಕೋಟಿ ಜನ ಕೋಟಿ ಮಾತಾಡ್ಲಿ, ಬೆನ್ನಿಂದೆ ಸಾವಿರ ಮಾತಾಡ್ಲಿ, ಲಕ್ಷ ಮಾತಾಡ್ಲಿ, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಯಾರೇನಾದ್ರೂ ಮಾಡ್ಕೋಬಹುದು, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ನಾವು ಕೊನೆವರೆಗೂ ನೀವು ನಂಬ್ತೀರ ಬಿಡ್ತೀರೋ ಗೊತ್ತಿಲ್ಲ, ಒಂದು ದಿನನೂ ಕೂಡ ದೂರದಿಂದನೂ ನಾನು ಡಿ ಬಾಸ್ನ ನೋಡಿಲ್ಲ. ಆದ್ರೂ ನಾನೊಬ್ಬ ಅಭಿಮಾನಿ.
ನಾನು ಒಂದು ದಿನನೂ ಕೂಡ, ಇವಾಗ ನನ್ಗೆ ಇಪ್ಪತ್ತೆರಡು ವರ್ಷ, ಒಂದು ದಿನನೂ ನಾನು ದೂರದಿಂದನೂ ಕೂಡ ಸರ್ ಡಿ ಬಾಸ್ ನಾನು ನೋಡಿಲ್ಲ. ಆ ಮನ್ಸು ಆ ಮನ್ಸು ಇಷ್ಟ ಸರ್ ನನಗೆ. ಆ ನಮ್ ಡಿ ಬಾಸ್ ಇಷ್ಟ, ಆ ಡಿ ಬಾಸ್ ಇಷ್ಟ ಅಷ್ಟೇ. ಜೈ ಡಿ ಬಾಸ್. ಯಾವುದೇ ಕೇಡು ತಾಗದು ನಿನಗೆ, ಕಾಯುವುದು ಅಭಿಮಾನ ಅಷ್ಟೇ. ಎಲ್ರು ಚೆನ್ನಾಗಿರಿ, ಡಿ ಬಾಸ್ಗೆ ಸಪೋರ್ಟ್ ಮಾಡೋಣ. ಡಿ ಬಾಸ್ ಎಲ್ಲೂ ಇಲ್ಲ, ನಮ್ ಜೊತೆನೆ ಅವ್ರೆ, ಇಲ್ಲೇ ಪಕ್ಕದಲ್ಲೇ ಅವ್ರಷ್ಟೇ, ಏನಾಗಲ್ಲ. ಇಂಥವು ತಿಂಗಳು ಒಂದೊಂದ್ಸಲ ಬರ್ತಾರೆ, ಅದ ಏನು ಆಗಲ್ಲ, ವಾಪಸ್ ಬರ್ತಾರೆ, ಕಮ್ ಬ್ಯಾಕ್ ಅಷ್ಟೇ ಡಿ ಬಾಸ್.
ನೋಡಿ ಸ್ನೇಹಿತರೆ, ನಮ್ಮ ಬಕೆಟ್ ಮೀಡಿಯಾಗಳು ಯಾವ್ಯಾವ ಥರ ನಮ್ಮ ಬಾಸ್ನ ಫೇಸ್ನ ಕವರ್ ಮಾಡೋಕೆ ಯಾವ್ಯಾವ ಥರ ಎಲ್ಲೆಲ್ಲಿ ಹತ್ತಿದ್ದಾರೆ, ಯಾವ್ಯಾವ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ನೋಡಿ. ತುದಿನೂ ಸಿಂಟ್ಯಾಕ್ಸು ಬಿಟ್ಟಿಲ್ಲ, ಮರಗಳು ಬಿಟ್ಟಿಲ್ಲ. ನೋಡಿ ನಮ್ಮ ಬಾಸ್ ಕ್ರೇಜ್ ಯಾವ ಥರ ಇದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ನಮ್ಮ ಬಾಸ್ ಇದ್ರೇ ಇವ್ರಿಗೆ T R P, T R ಪಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ, ಸಾಯೋಕ್ಕೂ ರೆಡಿ ಅವರೇ ಇವರು. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ನಮ್ಮ ಬಾಸ್ ಇದ್ರೇ.
ಬಾಬಾ, ನನಗೆ ಯಾರು ಬಂದು ನಾನು ಡಿ ಬಾಸ್ ಅಭಿಮಾನಿ ಅಂದ್ಬಿಟ್ರೆ ಅಯ್ಯೋ ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸುತ್ತೆ.
ಹಲೋ ಅಜಿತ್ ಹನುಮಕ್ಕನವರ್, ದರ್ಶನ್ ಫ್ಯಾನ್ಸ್ ಎಲ್ಲರೂ ಹುಚ್ಚರು ಅಂತ ಹೇಳ್ತಾ ಇದೀಯಾ? ನೀನ್ ಮಾಡ್ತಿರೋದಾದ್ರು ಏನು? ಆ ದರ್ಶನ್ ಸರ್ ಲಂಬೋರ್ಗಿನಿ ಕಾರ್ನ ಹೇಳ್ತಿರ್ತೀಯ, ಅಪ್ಪು ಸರ್ ಲಂಬೋರ್ಗಿನಿ ಕಾರ್ನ ಹೇಳ್ತಿರ್ತೀಯ, ಇವರಿಬ್ರು ಫ್ಯಾನ್ಸ್ ಮಧ್ಯೆ ಕಿಚ್ಚುಚ್ತೀಯ. ನೀನ್ ತಾನೇ ಹುಚ್ಚನ ಲುಚ್ಚನ ನೀನು? ಹಾ ನೋಡಪ್ಪ, ನಾನೊಬ್ಬ ದರ್ಶನ್ ಅಭಿಮಾನಿಯಾಗಿ ಹೇಳೋದು ಇಷ್ಟೇ, ಅಕಸ್ಮಾತ್ ಏನಾದ್ರೂ ಅವರೇ ಮಾಡಿದಾರೆ ಅಂತ ಸಾಬೀತಾದ್ರೆ ಶಿಕ್ಷೆ ಆಗ್ಲಿ, ಅದನ್ನ ಅನುಭವಿಸ್ಲಿ. ಎಲ್ರಿಗೂ ಆ ಎಲ್ರಿಗೂ ಏನು ಯಾರೇ ತಪ್ಪು ಮಾಡಿದ್ರು ಏನ್ ಶಿಕ್ಷೆ ಆಗ್ಬೇಕು ಅದು ಹಾಗೆ ಆಗುತ್ತೆ, ಆಗ್ಲಿ, ಬೇಡ ಅಂತನಲ್ಲ. ಏನ್ ಬೇಕಾದ್ರೂ ಹೇಳ್ಬೋದು, ಏನ್ ಬೇಕಾದ್ರೂ ಬೊಗಳ್ಬೋದು ಅಂತ ಹೇಳ್ಬಿಟ್ಟು ದರ್ಶನ್ ಫ್ಯಾನ್ಸ್ ಎಲ್ಲ ಹುಚ್ಚ ಅಂತ ಹೇಳ್ಬೇಡ. ಕಣ ವಿಡಿಯೋ ಮುಖಾಂತರ ಎಷ್ಟು ಜನಕ್ಕೆ ನ್ಯಾಯ ಸಿಕ್ಕಿದೆ? ಸೌಜನ್ಯ ನ್ಯಾಯ ಸಿಗ್ತಾ, ಪ್ರಜ್ವಲ್ ಕೇಸಲ್ಲಿ ನ್ಯಾಯ ಸಿಗ್ತಾ, ಅಂಜಲಿ ಕೇಸಲ್ಲಿ ನ್ಯಾಯ ಸಿಗ್ತಾ, ರುಕ್ಸಾನ ಬಾನು ಕೇಸಲ್ಲಿ ನ್ಯಾಯ ಸಿಗ್ತಾ? ನೀನು ನ್ಯಾಯ ಕೊಡಿಸ್ಬೋದಿತ್ತಲ್ಲ, ಯಾಕಂದ್ರೆ ಮೀಡಿಯಾ ಇದೆ. ನೀನೊಬ್ಬ ಜರ್ನಲಿಸ್ಟ್, ದೊಡ್ಡದಾಗಿ ಹೇಳ್ತೀಯ, ದರ್ಶನ್ ಫ್ಯಾನ್ಸ್ ಏನಾದ್ರು ಬಂದ್ರೆ ಓ ಹುಚ್ಚರು ಅಂತ ಹೇಳ್ತೀಯ. ನೀನು ಕೊಡೋ ಲುಚ್ಚ, ಸರಿಯಾಗಿ ಮಾತಾಡೋದನ್ನ ಕಲಿ ಫಸ್ಟ್. ತಪ್ಪು ಮಾಡಿದ್ರೆ ಇಲ್ಲಿ ಶಿಕ್ಷೆ ಆಗ್ಬೇಕಾಗಿರೋದು ತಪ್ಪು ಮಾಡಿದವ್ರಿಗೆ ಆಗ್ಲಿ, ಬೇಡ ಅಂತಂದಲ್ಲ. ನಾನು ಕೂಡ ದರ್ಶನ್ ಅಭಿಮಾನಿಗಳೇ, ಆಗ್ಲಿ, ಶಿಕ್ಷೆ ತಪ್ಪು ಮಾಡಿದವ್ರು ಶಿಕ್ಷೆ ಆಗ್ಲಿ. ಇಲ್ಲಿ ನ್ಯಾಯ ಸಿಗ್ಬೇಕಾಗಿರೋದು ಸತ್ತಂತ ವ್ಯಕ್ತಿಗೆ, ಆ ನ್ಯಾಯ ಕೊಡಿಸೋ ಕೆಲಸ ಮಾಡು.
ಫ್ರೆಂಡ್ಸ್, ಮಾಡಿರೋ ಒಳ್ಳೆ ಕೆಲಸನ ಯಾವತ್ತೂ ಹೇಳ್ಕೋಬಾರ್ದು ಅಂತಾರೆ. ಬಟ್ ಸುಮಾರು ವರ್ಷ ಆಗಿತ್ತು ಈ ಕೆಲಸ ಮಾಡಿ, ಹೇಳ್ಕೊಳ್ಳೋ ಅಂಥ ಸಮಯನ ಈ ಅಜಿತ್ ಹನುಮ ಕಕ್ಕ ಹೇಳ್ತಾ ಇದ್ದಾನೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸುಮಾರು ವರ್ಷದ ಹಿಂದೆ ಬೆಳಗಾವಿನಲ್ಲಿ ಪ್ರವಾಹ ಆದಂಥ ಆದಂಥ ಸಮಯದಲ್ಲಿ ದರ್ಶನ್ ಸರ್ ಒಂದು ಮಾತು ಹೇಳಿದ್ರು, ಆ ಅಭಿಮಾನಿಗಳು ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ. ನಮ್ಮಲ್ಲಿ ಬಡತನ ಇದ್ರೂ ಕೂಡ ನಾವು ಅಲ್ಲಿ ಭಿಕ್ಷೆ ಬೇಡಿ ಎಲ್ಲ ರಗ್ಗು, ಬೆಡ್ಶೀಟು, ಬಕೆಟು, ಅವರಿಗೆ ಆಹಾರ ಎಲ್ಲ ತಗೊಂಡೋಗಿ ಕೊಟ್ವಿ. ಆ ಇಂಥ ಒಳ್ಳೆ ಕೆಲಸ ನಿಮಗೆ ಕಾಣಲ್ಲ ಅಜಿತ್ ಹನುಮಕ್ಕಕ್ಕ, ನಿನಗೆ ನಿನ್ ಇಂಥ ಒಳ್ಳೆ ಕೆಲಸ ನಿನ್ನ ಕಣ್ಣಿಗೆ ಕಾಣಲ್ಲ. ಇಂಥ ಒಳ್ಳೆ ಕೆಲಸ ಮಾಡೋರು ದರ್ಶನ್ ಫ್ಯಾನ್ಸು ಹುಚ್ರ, ಹುಚ್ರಿಗೆ ಹೋಲಿಸ್ತಿದೆಯಲ್ಲ, ಮೆಂಟಲ್ ಆಸ್ಪತ್ರೆ ಅದು ಇದು ಅಂತ ಹೇಳ್ತಿದ್ದಲ್ಲ. ಇಂಥ ಒಳ್ಳೆ ಕೆಲಸ ಮಾಡೋರು ದರ್ಶನ್ ಫ್ಯಾನ್ಸ್ ಹುಚ್ರ. ಯಾಕೆ ಹೇಳ್ಕೊತಾ ಇದ್ದೀನಿ ಅಂದರೆ, ಮಾಡಿರೋ ಒಳ್ಳೆ ಕೆಲಸನ ಹೇಳ್ಕೊಬಾರ್ದು, ಬಟ್ ಹೇಳ್ಕೊಳೋಂಥ ಸಮಯ ಇಷ್ಟು ವರ್ಷ ನಾನು ಹೇಳ್ಕೊಂಡಿರಲಿಲ್ಲ ಈ ಕೆಲಸ ಮಾಡಿದ್ದೀವಿ ಅಂತ, ಬಟ್ ಇವಾಗ ಹೇಳ್ತಾ ಇದ್ದೀನಿ ಅಷ್ಟೇ.
ಇದಕ್ಕೆಲ್ಲ ಹೇಳ್ತೀನಲ್ಲ, ನಮ್ ಬಾಸು ರೆಬಲ್ ಸ್ಟಾರ್ ಇಲ್ಲ, ದೇವ್ರಂತ ಮನುಷ್ಯ. ಆ ವಯ್ಯ ಇದ್ದಿದ್ರೆ
ಯಾರು ಏನು ಮಾಡಕ್ಕೆ ಆಗ್ತಾ ಇರ್ಲಿಲ್ಲ.
ಯಾವ ಕಿತ್ಕೊಳಕ್ ಆಯ್ತಿರ್ಲಿಲ್ಲ.
ಕೂದ್ಲು ಕೂದ್ಲು ಅಲ್ಲಾಡ್ಸಕ್ ಆಗ್ತಿರ್ಲಿಲ್ಲ.
ಅವಯ್ಯ ಇರ್ಬೇಕಾಗಿತ್ತು ಗುರು. ನಮ್ ಬಾಸ್ನ ಹೇಳ್ತೀನಲ್ಲ, ಮಾಡಿ ದ್ವೇಷ ರಾಜಕಾರಣ ಮಾಡ್ತೀರಾ ಮಾಡಿ.
Fam good evening. ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಬಾಸ್ ಬಗ್ಗೆ ಏನೇನೋ ಸುದ್ದಿ ಬರ್ತಿದೆ, ಕೊಲೆ ಮಾಡಿದ್ದಾರೆ, ಮಾಡಿಸಿದ್ದಾರೆ, ಹಾಗೆ ಹೀಗೆ ಅಂತ ಮೀಡಿಯಾದವರು ಅಪಪ್ರಚಾರ ಮಾಡ್ತಿದ್ದಾರೆ. ಮೀಡಿಯಾದವ್ರಿಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತ ಅಂದರೆ, ನಮ್ಮ ಬಾಸೇ ಕೊಲೆ ಮಾಡಿದ್ದಾರೆ, ಮಾಡಿಸಿದ್ದಾರೆ ಅಂತ ಇನ್ನೂ ಸಾಕ್ಷ್ಯ ಸಿಕ್ಕಿಲ್ಲ. ಸಾಕ್ಷ್ಯ ಸಿಗೋವರೆಗೂ ತಾಳ್ಮೆಯಿಂದ ಕಾಯಿರ್ರಿ. ಅದು ಬಿಟ್ಟು ನಿಮ್ಮ ನಿಮ್ಮ ಟಿ ಆರ್ ಪಿಗಳಿಗೋಸ್ಕರ ಒಂದಕ್ಕೆ ನೂರಾರು ಮಸಾಲೆ ಸೇರಿಸಿ ಜನಗಳಿಗೆ ಅಪಪ್ರಚಾರ ಏನಕ್ಕೆ ಮಾಡ್ತೀರಾ? ಈ ತರ ಕಚಡ ಕೆಲಸ ಏನಕ್ಕೆ ಮಾಡ್ತೀರಾ? ಸತ್ಯ ಒಂದಲ್ಲ ಒಂದಿನ ಗೊತ್ತಾಗೇ ಆಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರ್ರಿ, ಆಯ್ತಾ? ಹಾಗೆ ಎಲ್ಲಾ ಅಭಿಮಾನಿಗಳು ತುಂಬ ಹೃದಯದ ಧನ್ಯವಾದಗಳು. ಏನಕ್ಕೆ ಅಂತಂದ್ರೆ, ನಮ್ಮ ಬಾಸ್ ಏನೇ ಕಷ್ಟದಲ್ಲಿದ್ರು ಅದಕ್ಕೆ ನೀವು ಬೆನ್ನೆಲುಬಾಗಿ ನಿಂತು ಅವ್ರಿಗೆ ರಕ್ಷಿಸ್ತೀರಾ. ಹಾಗೆ ಬಾಸ್ ಇದಂತ ನೆನಪಲ್ಲಿ ಇಟ್ಕೊಳ್ಳಿ, ಏಟರ್ಸ್ ಏನಾದ್ರೂ ಹೇಳ್ಕೊಳ್ಳಿ ನಿಮ್ ಬಗ್ಗೆ, ನೀವು ಒಳ್ಳೆಯವರಲ್ಲ ಕೆಟ್ಟವರು ಹಾಗೆ ಹೀಗೆ ಅಂತ, ನೀವೇನು ಅಂತ ನಮ್ಗೆ ಗೊತ್ತು. ನೀವು ಕೋಪದಲ್ಲಿ ಒಂದ್ ಮಾತು ಬೈದ್ಬಿಡ್ಬೋದು, ಆದ್ರೆ ನಿಮ್ಮ ಮನ್ಸು ತುಂಬಾ ಮಗುವಿನಂಥದ್ದು. ಕೊಲೆ ಮಾಡಿಸೋಷ್ಟು ಕ್ರೂರ ಮನ್ಸು ನಿಮ್ದಲ್ಲ. ಹಾಗೆ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ, ನಿಮ್ಮೇಲಿರೋ ಅಭಿಮಾನ ಮಣ್ಣಲ್ಲಿ ಮಣ್ಣಾಗೋವರೆಗೂ ಆ ಪ್ರೀತಿ ಅಭಿಮಾನ ಇದ್ದೇ ಇರುತ್ತೆ. ಅವ್ರ ಹಂಗಂದ್ರು ಇವ್ರ ಹಿಂಗಂದ್ರು ಅಂತ ಅಭಿಮಾನ ಪ್ರೀತಿ ಯಾವತ್ತಿಗೂ ಕಮ್ಮಿ ಆಗಲ್ಲ. ಜೈ D boss, love you boss, love you.
ಇರೋದನ್ನ ಹೇಳಿ ಇರೋದನ್ನ ಹೇಳಿ ಸತ್ಯಾಂಶ ಅಂದ್ರೆ ಸರ್, ಇವಾಗ ಯಾರಾದ್ರೂ ಮಾಧ್ಯಮದವರು ನಾನು ನನ್ನ ಕಣ್ಣಾರೆ ನೋಡಿದೀನಿ ದರ್ಶನ್ ಅವರು ಹೊಡೆದಿರೋದು ಅಂತ ಬಂದ್ಬಿಟ್ಟು ಹೇಳ್ತಿದಾರ?
ಸತ್ಯಾಂಶ ಹೇಳ್ತಾ ಇದ್ದಾರೆ.
ಇಲ್ಲ. ಯಾರಾದ್ರೂ ನೋಡಿದಾರ? ಇಲ್ಲ ಸರ್. ಒಂದಂತೂ ಸತ್ಯ ಸರ್, ಅವ್ರ ಮೇಲಿರೋ ಅಭಿಮಾನನ ಅಳ್ಸಕ್ಕಾಗಲ್ಲ. ಅವತ್ತು ಶ್ರೀರಾಮನ್ಗೆ ಏನು ಪರಮಭಕ್ತ ಆಂಜನೇಯ ಒಬ್ಬ ಇದ್ದ, ಇವತ್ತು ಕೋಟ್ಯಾಂತರ ಜನ ಆಂಜನೇಯ ಇದ್ದೀವಿ ಸರ್. ದೇವ್ರು ಇವತ್ತು ನಮ್ಮ ದೇವರು ವನವಾಸಕ್ಕೆ ಹೋಗಿ ಎಂತ ಅಂತ ದೇವ್ರಿಗೆ ವನವಾಸ ತಪ್ಪಿದ್ದಲ್ಲ ಸರ್. ತಪ್ಪು ಮಾಡಿ ವನವಾಸಕ್ಕೆ ಹೋಗಿಲ್ಲ, ಟೈಮ್ ಬಂದಿತ್ತು ಅಂತ ವನವಾಸಕ್ಕೆ ಹೋಗಿದ್ರು ಆ ಶ್ರೀರಾಮ. ಇವತ್ತು ನಮ್ಮ ಬಾಸ್ ತಪ್ಪು ಮಾಡಿದಾರೆ ಗೊತ್ತಿಲ್ಲ, ಒಂದು ವನವಾಸ ಅಂತ ಬಂದಿದ್ರು. ಅದನ್ನ ಕಳ್ಕೊಂಡ್ ಬಂದ್ರು ಅವ್ರ ದೇವ್ರ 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 ದೇವ್ರನೇ ಸರ್. ಯಾಕಂದ್ರೆ ಬದಲಾಗೋ ಅಭಿಮಾನ ಅಲ್ಲ ಇಲ್ಲಿ, ಬದಲಾ ಬದಲಾಯಿಸುವಂತ ಅಭಿಮಾನಿಗಳಿಲ್ಲ ನಮ್ಮ ಬಾಸ್ಗೆ. ಬದುಕಿದ ಬರೀ ಸಾಯೋರ್ಗು ಇರೋ ಅಭಿಮಾನ ಅಲ್ಲ ಸರ್, ಸತ್ತ ಮೇಲೂ ನಮ್ಮ ನಮ್ಮ ದೇಹನ ಸುಟ್ರು ಆ ಅಭಿಮಾನ ಯಾವತ್ತೂ ಸಾಯಲ್ಲ ಸರ್.
ವರದನ್ ಅವರು ಹೇಳ್ತಾ ಇದ್ದಾರೆ, ಒಂದು ದರ್ಶನ್ ಅವರು ಅವ್ರ ವ್ಯಕ್ತಿತ್ವ, ಅವ್ರು ಮಾಡಿರೋ ಸಮಾಜ ಸೇವೆ, ಅವುಗಳ ಬಗ್ಗೆ ಪ್ರಚಾರ ತುಂಬಾ ತುಂಬಾ ಬೇರೆ ರೀತಿ ಆಗ್ತಾ ಇದೆ. ನ್ಯಾಯ ಸತ್ಯ ಇದಕ್ಕೆ ಕಾನೂನು ಬಿಡಿ ಅಂತ ಹೇಳ್ತಾ ಇದ್ದಾರೆ. ಒಪ್ಕೊಳ್ಳೋಣ. ಈಗ ನಾವು ಡಿ ಬಾಸ್ ದರ್ಶನ್ ಅವರಿಂದ ನೀವು ಅವ್ರನ್ನ ಎಷ್ಟು ಅಭಿಮಾನ ಕೊಟ್ಟಿದ್ದೀರಿ, ಅವರಿಂದ ಏನಾದ್ರೂ ಬದಲಾವಣೆನ ಇನ್ ಮುಂದೆ ಬಯಸ್ತೀರಾ?